Hi friends, welcome back to my channel. ನಾನು ಇವಾಗ ಆರ್ ಆರ್ ನಗರದಲ್ಲಿರುವಂತಹ ಗೋಪಾಲನ್ ಮಾಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಡಾನ್ಸ್ ಕಾಂಪಿಟೇಷನ್ ಇತ್ತು, ನಮಗೆ ಸೆಕೆಂಡ್ ಪ್ರೈಸ್ ಕೂಡ ಬಂತು. ಅಲ್ಲಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದರು. ಇದು ಸಂಧ್ಯಾ ಜಯರಾಮ್ ಅವರ ಕೊಲಾಬರೇಷನ್ನಲ್ಲಿ ಆಗಿರುವಂತಹ ಕಾರ್ಯಕ್ರಮ ಆಗಿತ್ತು. ನಾವು ಗೆಳತಿಯರು ಸೇರಿಕೊಂಡು ಒಂದು ಜಾನಪದ ನೃತ್ಯವನ್ನು ಮಾಡಿದ್ವಿ. ಯಾವುದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ಇವತ್ತು ನಾನು ಹೇಳಲ್ಲ. ನಮಗೆ ಪ್ರೈಸ್ ಕೂಡ ಬಂತು ಅಂತ ನೀವು ನೋಡ್ಬೋದು ಇವತ್ತಿನ ವಿಡಿಯೋದಲ್ಲಿ. ನಾವೆಲ್ಲ ರೆಡಿ ಆಗ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ.
So with the keen interest, passion, Tejaswini and Yashaswini have successfully completed a Vidvat Antima examination, and also with the blessings of God, Guru and parents, they have completed their Ranga Pravesha and uh, Ranga Pravesha on December thirteenth, twenty twenty under the tutelage of their beloved Guru, Vidvat Sita Guru Prasad. So this sister
ನಂಗೆ ಹೆಂಗ್ ಮಾಡಿದ್ದೆ ಡಾನ್ಸ್ ಎಲ್ಲರೂ? ಡ್ಯಾನ್ಸ್ ಹೆಂಗಾಜು ಹೇಳ್ರ?
ಸೂಪರ್.
ಡಾನ್ಸ್ ಹೆಂಗಾಜು ಹೇಳಿ.
ಡ್ಯಾನ್ಸ್.
ಡಾನ್ಸ್ ಹೆಂಗಾಜು?
ಆವಾಗಿಂದ ಕಾಯ್ತಾ ಇದ್ದೆ.
ಕನಸು ಅಂತ ಹೇಳ್ತಾ ಇದ್ರು. ಸೊ ಸಂಧ್ಯಾ ಜಯರಾಮ್ ಅವರ ಕನಸು ಇವತ್ತು ನನಸು ಮಾಡಿದ್ದು ಗೋಪಾಲನ್ ಅವರು. ಸೊ ಆರ್ಗನೈಸರ್ಸ್ಗೆ ಸಂಧ್ಯಾ, ನಿಮ್ಮ ಬಹಳ ದಿನದ ಕನಸಲ್ಲ ಇದು. ಇವತ್ತು.
ಇವತ್ತು ನನಸು ಮಾಡ್ಬಿಟ್ಟು ತುಂಬಾ ಖುಷಿ ಆಯ್ತು ಮನಸ್ಸಿಗೆ. ಶನಿವಾರ ಏನ್ ಮಾಡ್ತಾ ಇದ್ವಿ ನಾವು ಸಾಯಂಕಾಲ ಗೊತ್ತಿಲ್ಲ. ಮಾಲಿಗೆ ಬರೋರು ಸುಮ್ಮನೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಿದ್ರು ಅನ್ಸುತ್ತೆ. ನಾನಂತೂ ಮನೆಯಲ್ಲಿ ಒಳ್ಳೆ ಮ್ಯೂಸಿಕ್ ಕೇಳ್ತಾ ಕೂತ್ಕೊಳ್ತಾ ಇದ್ದೆ. I a music lover. ನನ್ನ ಮಗಳು ಕೂಡ Kathak dancer. So I really thoroughly enjoyed today evening. ತುಂಬಾ ಚೆನ್ನಾಗಿತ್ತು ಇದು. ಎಷ್ಟು ಸಣ್ಣ ಸಣ್ಣ ಮಕ್ಕಳು, ತುಂಬಾ ಕೆಲವರಂತೂ ತುಂಬಾ ಬಾರ್ನ್ ಟ್ಯಾಲೆಂಟ್ ಅಂತ ಹೇಳ್ಬೇಕು, ಅಷ್ಟು ಚೆನ್ನಾಗಿ ಡಾನ್ಸ್ ಮಾಡಿದ್ದಾರೆ. ಸೊ ನೀವು ಆರ್ಗನೈಸರ್ಗೆ ನಾವು ತುಂಬಾ thanks ಹೇಳ್ಬೇಕು ಸರ್ ಇದು. ಯಾಕಂದ್ರೆ ನಮ್ಮ ಮುಂದಿನ ಮಾ ಪೀಳಿಗೆದು ಏನು ಹೊಟ್ಟೋಗ್ತಾ ಇದೆಯಲ್ಲ, ನಶಿಸಿ ಹೋಗ್ತಾ ಇದೆಯಾ ಅಂತ ಅನ್ಕೊಳ್ಳೋ ಅಷ್ಟೊತ್ತಿಗೆ ಇಂಥವ್ರು ಕನ್ಸು ಕಾಣ್ತಾ ಇರೋದು ನೀವೆಲ್ಲ ನನ್ಸು ಮಾಡ್ತಾ ಇದ್ದೀರಾ, ನಮ್ಗೆಲ್ಲ ಖುಷಿ ಕೊಡ್ತಾ ಇದ್ದೀರಾ. ಕಿವಿಗೆ ಕಣ್ಣಿಗೆ ಒಂದು ಶುಭ ಸಂಜೆ ಇದು, ಒಳ್ಳೆ ಸಂಜೆ ಕೊಟ್ಟಿದ್ದೀರಾ ಮತ್ತೆ ಜನರಿಗೆ. ಈ ಗ್ಯಾದರಿಂಗ್ ನೋಡಿ ತುಂಬಾ ಖುಷಿ ಆಗ್ಬಿಟ್ಟು ಇವ್ರ ಮಗನ ಹತ್ರ ಅಲ್ಲಿಂದ ಒಂದು ಫೋಟೋ ತೆಗಿ ಅಂತ ಹೇಳಿದೆ. ಯಾಕಂದ್ರೆ ಅದು ತುಂಬಾ ಚೆನ್ನಾಗಿದೆ ಇದು ಗ್ಯಾದರಿಂಗ್. ನಾ ಎಷ್ಟು ಸಲ ಮೇಲ್ ನೋಡೋದು, ನಾವು ಹಿಂದೆ ನೋಡೋದು ಗೊತ್ತಿಲ್ಲ. ಈ ಜಾಗ ತುಂಬಾ ಚೆನ್ನಾಗಿದೆ. ಮತ್ತೆ ಮತ್ತೆ ಈ ತರ ಕಾರ್ಯಕ್ರಮ ಮಾಡ್ತಾ ಇರಿ ಸರ್, ನಾವೆಲ್ಲರೂ ಇದ್ದೀವಿ ನಿಮ್ ಜೊತೆಗೆ. ತುಂಬಾ ಖುಷಿ ಆಯ್ತು ಕಾರ್ಯಕ್ರಮ.
ನನ್ನ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಚಿಕ್ಕ ವಯಸ್ಸಿಂದ ಡ್ಯಾನ್ಸ್ ಲವರು. ಸೊ ಈ ಥರ ಭರತನಾಟ್ಯ, ಈ ಥರ ಫೋಕ್ ಡ್ಯಾನ್ಸ್ ಅಂದರೆ ನಂಗೆ ತುಂಬ ಇಷ್ಟ ಇತ್ತು. ಇದು ನನ್ನ ಬಹಳ ದಿನಗಳ ಕನಸಾಗಿತ್ತು. ಸೊ ಇವತ್ತು ಗೋಪಾಲನ್ ಮಾಲ್ ಕಡೆಯಿಂದ ನನಗೆ ಈಡೇರ್ ಈಡೇರಿಸಿದೆ. ಸೊ ಇವ್ರಿಗೆಲ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಹರ್ಷ ಸರ್ ಆಗಿರ್ಬೋದು, ರಶೀದ್ ಸರ್ ಆಗಿರ್ಬೋದು, ರೇಖಾ ಮೇಡಮ್ ಆಗಿರ್ಬೋದು, ಅಶೋಕ್ ಸರ್ ಆಗಿರ್ಬೋದು. ಸೊ ಇವ್ರಿಗೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಪಾರ್ಟಿಸಿಪೆಂಟ್ಸ್ಗಳಿಗೂ ಧನ್ಯವಾದ. ನನ್ನ ಕರೆಗೆ ಓಗೊಟ್ಟು ಇಷ್ಟೊಂದು ಜನ ಬಂದಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಸೊ ಎಲ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Rajkumar.
ನಾವು ಡ್ಯಾನ್ಸ್ ಚೆನ್ನಾಗಿ ನಮ್ಗಂತೂ ತುಂಬಾ ಇಷ್ಟ ಆಯ್ತು. ನಾವು ಅಂಚೆನೆ ಎಲ್ಲ ಪ್ರೋಗ್ರಾಮ್ ನೋಡ್ಲಿಕ್ಕೆ ಬಂದಿದ್ವಿ, ಖುಷಿ ಆಯ್ತು.
Come, please stay back, stay back. We'll give you prize to
ಅಂತ ಡಾನ್ಸ್ ಹಾಡಾಕೊಂಡ್ರೆ ನಾವು ಕುಣಿತೀವಿ, ಒಂದೆರಡು ಸ್ಟೆಪ್ ಹಾಕ್ಕೊಡ್ತೀವಿ ಪಿಕ್ಚರ್ ಹಾಡೋದು ಮಾಡ್ಕೊಂಡ್ವಿ ಬಂದಿದ್ರೆ ನಿಮಗೂ ಪ್ರೈಸ್ ಬರ್ತಿತ್ತು ಅಂತ. So it's really motivating Sandhya. ನಿಮ್ದು ಇನ್ನೂ ಏನೇನು ಕನ್ಸಿದೆ ಅವ್ರಿಗೆ ಹೇಳ್ಬಿಡಿ, ಒಂದೊಂದು ವಾರ ಒಂದೊಂದು ನೆನ್ಸು ಮಾಡ್ತಾರೆ ಖಂಡಿತ. Well
judges, Vidwat Tejaswini ma'am and also Vidwat uh, Yashaswini ma'am, please on the stage, please. We would like to thank you as well for coming here and making our event successful, ma'am. Thank you, thanks a lot.
ಲಕ್ಷ್ಮಿ ಮೇಡಮ್ ಇಂದ ಪರಿಚಯ ಆಯಿತು. ನಮ್ಮ ಮನೆ ಹತ್ರ ಇದ್ದಾರೆ ಲಕ್ಷ್ಮಿ ಮೇಡಮ್ ಅಂತ, ಮ್ಯೂಸಿಕ್ ಹೇಳ್ಕೊಡ್ತಾರೆ. ಸೊ ಕಾಲ್ ಮಾಡಿ ಅವ್ರು ಕರೆದೆ, ಅವ್ರೆಲ್ಲ ಪ್ರೋಗ್ರಾಮು ಬದಿಗಿಟ್ಟು ಈ ಪ್ರೋಗ್ರಾಮಿಗೆ ಬಂದಿದ್ದಾರೆ. ಸೊ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಧನ್ಯವಾದಗಳು.
ಹೇಳಕ್ ಇಷ್ಟಪಡ್ತೀನಿ. ವಿನ್ನರ್ಸ್ ಆಮೇಲಿಂದ ಪ್ರೈಸ್ ಬಂದ್ರೆ ಪ್ರೈಸ್ ಬರ್ದೇ ಇರೋದು ಅದು ಸೆಕೆಂಡ್ರಿ. ಇವತ್ತು ಎಲ್ಲ ಮಕ್ಕಳು ಇಲ್ಲಿ ಎಷ್ಟು ಕಾನ್ಫಿಡೆನ್ಸ್ ಇಂದ ಮಕ್ಕಳಿರಬಹುದು, ಎರಡು ಕ್ಯಾಟಗರಿನಲ್ಲಿ ಫೈವ್ ಟು ಫಿಫ್ಟೀನ್ ಒಂದು ಕ್ಯಾಟಗರಿ ಇತ್ತು, ಫಿಫ್ಟೀನ್ ಅಂಡ್ ಅಬವ್ ಒಂದು ಕ್ಯಾಟಗರಿ ಇತ್ತು. ಎರಡು ಕ್ಯಾಟಗರಿಯಲ್ಲಿ ಇಲ್ಲಿ ಬಂದು ನಿಂತು ಡ್ಯಾನ್ಸ್ ಮಾಡಿದ್ರಲ್ವಾ, ಆ ಸ್ಟೇಜ್ ಫಿಯರ್ನೆಲ್ಲ ಬಿಟ್ಟು ಡ್ಯಾನ್ಸ್ ಮಾಡಿದ್ರಲ್ವಾ, ಅದು ನನಗೆ ತುಂಬ ಖುಷಿಯಾಗಿತ್ತು. ಮತ್ತು ಇನ್ನೊಂದು ನಾನು ಏನು ಹೇಳಬೇಕು ಅಂತ ಅನ್ಕೋತೀನಿ ಅಂದರೆ, ನಮ್ಮ ಭಾರತೀಯ ಸಂಸ್ಕೃತಿ ಕ್ಲಾಸಿಕಲ್ ಡಾನ್ಸಸ್ ಇರ್ಬೋದು, ಫೋಕ್ ಡಾನ್ಸಸ್ ಇರ್ಬೋದು. ಫೋಕ್ ಡ್ಯಾನ್ಸಲ್ಲಿ ಇರುವಂತಹ ಎನರ್ಜಿನೇ ಬೇರೆ, ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಇರುವಂತಹ ಎನರ್ಜಿನೇ ಬೇರೆ. ನಾವು ಫೋಕಲ್ಲಿ ನೋಡುವಂತಹ ಭಾವನೆ ಬೇರೆ, ಕ್ಲಾಸಿಕಲಲ್ಲಿ ನೋಡುವಂತಹ ಭಾವನೆ ಬೇರೆ. ಅದೆಲ್ಲನೂ ಎಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಫೋಕ್ ಮಾಡಿದಾಗ ಜನ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು, ಕ್ಲಾಸಿಕಲ್ ಮಾಡಿದಾಗ ಜನ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು. ಯಾವುದೇ ಒಂದು ಡಾನ್ಸ್ ಫಾರ್ಮ್ ಆಗಲಿ, ಯಾವುದೇ ಒಂದು ಆರ್ಟ್ ಫಾರ್ಮ್ ಆಗಲಿ ಕಲಿಬೇಕು ಅಂತ ಅಂದ್ರೆ ದೈವಾನುಗ್ರಹ ಇರಬೇಕಂತೆ. ದೈವಾನುಗ್ರಹ ಇಲ್ಲ ಅಂತ ಅಂದ್ರೆ ಯಾವುದೇ ಕಲೆನೂ ನಮಗೆ ಒಲಿಯೋದಿಲ್ಲ. ಹಾಗಾಗಿ ಇವತ್ತು ಎಲ್ಲರೂ ಏನ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವ್ರು ಎಲ್ಲರೂ ವಿನ್ನರ್ಸೇ. ದೇವರ ಅನುಗ್ರಹ ಅವ್ರ ಮೇಲೆ ಖಂಡಿತವಾಗ್ಲೂ ಇದೆ. ಆ ಇರೋದಕ್ಕೇನೆ ಇದು ಒಂದು ಸ್ಟೇಜ್ ಅವ್ರಿಗೆ ಒದಗಿ ಬಂದಿರೋದು. ಹಾಗಾಗಿ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್. ಎಲ್ಲರಿಗೂ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕಂಟಿನ್ಯೂ ಮಾಡ್ತಾ ಇರಿ. ಯಾವುದೇ ಅವಕಾಶ.
ಎಲ್ಲ ಹೇಳಿದಾಳೆ ಅವಳು. ಒಂದು ಮಿಸ್ ಮಾಡಿದ್ದೇನೆಂದ್ರೆ, ಎಲ್ಲ ಪೇರೆಂಟ್ಸಿಗೆ ಫಸ್ಟ್ thanks ಹೇಳಬೇಕು. ಮಕ್ಕಳನ್ನೆಲ್ಲ ಇಲ್ಲಿ ರೆಡಿ ಮಾಡಿ ಕರ್ಕೊಂಡು ಬಂದಿರೋದು ಅದು that's a bigger task compare to ಅವ್ರ ಮಕ್ಳು ಏನು ಪರ್ಫಾರ್ಮ್ ಮಾಡಿದ್ದಾರೆ. ಅದಕ್ಕಿಂತ ದೊಡ್ಡ ಚಪ್ಪಾಳೆ ಎಲ್ಲ ಪೇರೆಂಟ್ಸಿಗೆ ಹೋಗಬೇಕು ಹಿಂಗೆ ಕರ್ಕೊಂಡು ಬಂದಿರೋದಕ್ಕೆ. So thank you so much to all the parents. Thank you.
Winners ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರ ನಿಮ್ಮ ಹೆಸರುಗಳು ವಿನ್ನರ್ಸ್ ಯಾರ್ಯಾರು ಇದ್ರೆ ಹೇಳ್ತೀವಿ. So I request everyone's attention here. So first category, age group five to fifteen years, solo performance, second prize, any guesses? Second prize goes to Ritanya. Okay. The flow, Prashamsa. Ah, Meena. ಚಪ್ಪಾಳೆ ತಟ್ಟಿ. She was too good actually. Expression ಇಂದ ಹಿಡಿದು, ಎನರ್ಜಿ ಇಂದ ಹಿಡಿದು, ಡ್ಯಾನ್ಸ್ ಸ್ಟೆಪ್ ಇಂದ ಹಿಡಿದು ಎಲ್ಲ ತುಂಬಾ. Group dance winners, runners first. ನಿಮ್ಮ ಗ್ರೂಪ್ ಹೆಸರು ಗೊತ್ತಿಲ್ಲ. ವಿಭಾ ಶ್ರೀನಿವಾಸ್ ಅಂಡ್ ಗ್ರೂಪ್. ಹಂಗೆ ವಿಭಾ ಶ್ರೀನಿವಾಸ್, ಲೇಖನ ಅಂಡ್ ರಿಷಿಕಾ.
Years category. Any guesses? ನನಗೆ ಗೊತ್ತಿಲ್ಲ. Bindu Academy. Everyone, please come here. It was a really very very good performance. ತುಂಬಾ ಚೆನ್ನಾಗಿ ಮಾಡಿದೀರಾ. ಕೂತ್ಕೊಂಡ್ಬಿಡಿ. Very good. ರೇಖಾ, ಬನ್ನಿ. Dance Academy. Second prize goes to Netra Ashok. Yes. Congratulations, Netra Ashok. Hello. Any guesses? fifteen plus above. First prize solo goes to Chandana Shri. Is left, right. Group performance. Second prize. Any guesses? Group performance, second prize. Any guesses? Yes, it's none other than Jakkanakka Takkanakka Jakkanakka Nakka. Please come here. ಅದೇ ತರ ಡ್ಯಾನ್ಸ್ ಮಾಡ್ಕೊಂಡ್ ಬರ್ಬೇಕು ಸ್ಟೇಜ್ಗೆ. <laughs> See the energy, guys, too good. ಅವ್ರು ಆಕ್ಚುಲಿ ಪ್ರೈಸ್ ವಿನ್ ಮಾಡೋಕ್ಕೋಸ್ಕರ ಬಂದಿಲ್ಲ ಆಕ್ಚುಲಿ, ಕರೆಕ್ಟ್? ಅವ್ರು ಜಸ್ಟ್ ಪಾರ್ಟಿಸಿಪೇಷನ್, ಆ ಎನರ್ಜಿ ನೋಡಿದ್ರೆ ಗೊತ್ತಾಗುತ್ತೆ. They just participated, that's all. ಹೌದು, ಎಂಜಾಯ್ ಮಾಡ್ತಾ ಇದ್ರು, because while dancing we used to see the enjoyment. They not only dance, they enjoyed it as well. Congratulations to whole team. Thank you, thank you, ಧನ್ಯವಾದಗಳು. Okay, so the winners, group dance, group, congratulations. Celebration ಎಲ್ಲ ಒಟ್ಟಿಗೆ ಮಾಡ್ಬೋದು. And all the winners, please don't go away, we gonna have a group picture. ಎಲ್ಲ ವಿನ್ನರ್ಸ್ ಒಂದು group picture. Very good, keep dancing like this.
It was a very special performance. ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿ ಮಾಡಿದ್ರಿ. ಆ ಎನರ್ಜಿ ತುಂಬಾ ಚೆನ್ನಾಗಿತ್ತು. Expressions, dance awesome. Opportunity ಸಿಗುತ್ತೆ, ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇರಿ. You might get the prize, you may not get the prize, but you are still are winners. ಯಾಕಂದ್ರೆ ಎಲ್ರಿಗೂ ಆ ಚಾನ್ಸ್ ಸಿಗಲ್ಲ ಅಂತ ಕ್ಲಿಯರ್ ಆಗಿ ಹೇಳ್ಬಿಟ್ರು ಅವ್ರು. ಕರೆಕ್ಟ್? ದೇವ ನಿಮ್ಮ ಫೇಸಸ್ ಕವರ್ ಮಾಡಬೇಡಿ. ಹಾ, ಓಕೆ. ಇರಿ ಒಂದ್ ನಿಮಿಷ, ಕರೆಕ್ಟ್ ಆಗಿ ಆರ್ಗನೈಸ್ ಮಾಡಿ. ಒಂದ್ ನಿಮಿಷ, ಈ ಕಡೆ ಸ್ವಲ್ಪ ಬನ್ನಿ, ಸ್ವಲ್ಪ ಹಿಂಗ್ ಬನ್ನಿ. Congratulations, everyone, make some noise! ಒಂದ್ ನಿಮಿಷ, ಇವಾಗ ಉಳಿದಿರೋ ಅಲ್ಲ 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 ಅಲ್ಲೇ ಇದೆ, ಅಲ್ಲೇ ಇದೆ. ಪಾರ್ಟಿಸಿಪೇಟ್ಸ್ ಪ್ಲೀಸ್ ಕೂತ್ಕೊಳ್ಳಿ. ಬೇರೆ ಯಾರು? Everyone are here? ಒಂದೊಂದೇ ma'am, please. Everyone make some noise! ಜೋರಾಗಿ. Thank you, thanks a lot. Hope everyone.
Video ಮಾಡ್ಕೋತಾ ಇದ್ದೀವಿ. ನಮ್ಮ ಡ್ಯಾನ್ಸ್ ಇಷ್ಟ ಆಯ್ತಲ್ವಾ ನಿಮಗೆ? ಸೆಕೆಂಡ್ ಸೆಕೆಂಡ್ ಪ್ರೈಸ್ ಕೊಟ್ಟಿದ್ದೀರಾ ಅಂದ್ರೆ
ತುಂಬಾ
Thank you so much, thank you so much, thank you so much.
energy.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವೇ ಕೇಳಿರ್ಬೋದು ಎಲ್ಲರೂ ನಮ್ಮ ಡಾನ್ಸು ತುಂಬ ಚೆನ್ನಾಗಾಗಿದೆ ಅಂತ. ನೀವು ಅದನ್ನು ನೋಡೋದಕ್ಕೆ ಕಾಯ್ತಾ ಇರ್ತೀರಿ ಅಂತ ಗೊತ್ತು. ನಾನು ಬೇಗನೆ ಹಾಕ್ತೀನಿ ಆ ವಿಡಿಯೋವನ್ನು ಕೂಡ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹೀಗೆ ನಾನು ಬೇರೆ ಬೇರೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.